ಎಲ್ಲರಿಗೂ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ನಾವು ಎಂಟನೇ ತರಗತಿ ಪ್ರಥಮ ಭಾಷೆ Kannada ಪದ್ಯ ಆರು ಗೆಳೆತನ ಇದರ ಪ್ರಶ್ನೋತ್ತರಗಳನ್ನು ನೋಡೋಣ. ಪದಗಳ ಅರ್ಥ: ಅಪ್ಪು ಕೈ ಒಪ್ಪಿಕೊಳ್ಳು, ಸ್ವೀಕರಿಸು. ಅಹಮಿಕೆ ಅಹಂಕಾರ. ಇಹಲೋಕ ಭೂಲೋಕ. ಕೂರ್ಪು ಒಲವು ಪ್ರೀತಿ. ಚಂಚಲತೆ ಸ್ಥಿರವಲ್ಲದ. ಜೀವನ್ಮೃತ ಬದುಕಿದ್ದು ಸತ್ತಂತಿರುವ. ತಂಗು ಇಳಿದುಕೋ, ಬೀಡು ಬಿಡು. ದುರ್ಭರ ತಾಳಲಾಗದ. ದೋಷ ತಪ್ಪು ಕುಂದುಕೊರತೆ. ನುಡಿ ಮಾತು. ನೆವ ಕಾರಣ. ಪಸರಿಸು ಹರಡು ವಿಸ್ತರಿಸು. ಬವಣೆ ಕಷ್ಟ. ಬಾಗು ಮಣಿ. ಬಗ್ಗು ಶರಣಾಗು. ಮಿಗಿಲು ಶ್ರೇಷ್ಠ. ರಸಪಾಕ ರುಚಿಯಾದ ಅಡುಗೆ. ವಂಚನೆ ಮೋಸ. ಹದ ಪಕ್ವತೆ ಸರಿಯಾದ ಸ್ಥಿತಿ. ಮುಂದಿನ ಭಾಗ, ಕೊಟ್ಟಿರುವ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಮೊದಲನೇ ಪ್ರಶ್ನೆ, ಕವಿ ಎಲ್ಲಿ ತಂಗಿದ್ದಾರೆ? ಉತ್ತರ, ಕವಿ ಗೆಳೆತನದ ಸುವಿಶಾಲ ಆಲದಡಿ ಪಸರಿಸಿಹ ತಂಪಾದ ನೆರಳಿನಲ್ಲಿ ತಂಗಿದ್ದಾರೆ. ಎರಡನೇ ಪ್ರಶ್ನೆ, ಕವಿ ಮೌನದಲ್ಲಿ ಏನನ್ನು ನುಂಗಿದ್ದಾರೆ? ಉತ್ತರ, ಕವಿ ಜೀವನದ ಅನಂತ ದುರ್ಭರ ಬವಣೆ ನೋವುಗಳ ಕಾವುಗಳನ್ನು ಮೌನವಾಗಿ ನುಂಗಿದ್ದಾರೆ. ಮೂರನೇ ಪ್ರಶ್ನೆ, ಗೆಳೆತನದ ಮನಸ್ಸಿನ ಭಾವನೆ ಹೇಗಿದೆ? ಉತ್ತರ, ಗೆಳೆತನದ ಮನಸ್ಸಿನಲ್ಲಿ ವಂಚನೆ, ಚಂಚಲತೆ ಹಾಗೂ ಮೇಲು ಕೀಳುಗಳೆಂಬ ಭಾವನೆ ಇಲ್ಲ. ಮುಂದಿನ ಪ್ರಶ್ನೆ, ಉಪ್ಪು ಮತ್ತು ತಾಯಿಯ ಬಗೆಗಿರುವ ಗಾದೆ ಯಾವುದು? ಉತ್ತರ, ಉಪ್ಪು ಮತ್ತು ತಾಯಿಯ ಬಗೆಗಿರುವ ಗಾದೆ ಉಪ್ಪಿಗಿಂತ ರುಚಿಯಿಲ್ಲ, ತಾಯಿಗಿಂತ ಬಂಧುವಿಲ್ಲ. ಮುಂದಿನ ಭಾಗ, ಕೊಟ್ಟಿರುವ ಪ್ರಶ್ನೆಗಳಿಗೆ ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸಿರಿ. ಮೊದಲನೇ ಪ್ರಶ್ನೆ, ಗೆಳೆತನದಲ್ಲಿ ಯಾವ ದುರ್ಗುಣಗಳು ಇಲ್ಲವೆಂದು ಹೇಳಲಾಗಿದೆ? ಉತ್ತರ, ಗೆಳೆತನದಲ್ಲಿ ವಂಚನೆ, ಚಂಚಲತೆ, ಮೇಲು ಕೀಳೆಂಬ ಭೇದ, ಅಹಮಿಕೆ, ದ್ವೇಷಗುಣ, ಸಣ್ಣತನ, ಸಂಕೋಚಗಳೆಂಬ ದುರ್ಗುಣಗಳು ಇಲ್ಲವೆಂದು ಹೇಳಲಾಗಿದೆ.
ಎರಡನೇ ಪ್ರಶ್ನೆ, ಗೆಳೆತನದ ಶುಚಿರುಚಿ ಎಂಥದ್ದು? ಉತ್ತರ, ಉಪ್ಪಿಗಿಂತ ರುಚಿ ಇಲ್ಲ, ತಾಯಿಗಿಂತ ಬಂಧುವಿಲ್ಲ ಎಂಬ ಗಾದೆ ಇದೆ. ಗೆಳೆತನದ ರುಚಿಯು ಇದಕ್ಕೂ ಮಿಗಿಲಾದುದು. ಇದರ ಪಕ್ವತೆ ಅನುಭವಿಸಿದವರಿಗೆ ಮಾತ್ರ ಗೊತ್ತು. ಮುಂದಿನ ಪ್ರಶ್ನೆ, ಜೀವನ ರಸಪಾಕವಾಗುವುದು ಹೇಗೆ? ಉತ್ತರ, ಆಗುಹೋಗುಗಳಿಗೆ ಬಾಗದಂತೆ ಸುಖಕ್ಕೆ ಸಂತಸಪಟ್ಟು ದುಃಖದಲ್ಲಿ ಸಹಭಾಗಿಯಾಗಲು ಜೀವನ ರಸಪಾಕವಾಗುವುದು. ಮುಂದಿನ ಭಾಗ, ಕೊಟ್ಟಿರುವ ಪ್ರಶ್ನೆಗಳಿಗೆ ನಾಲ್ಕು ಐದು ವಾಕ್ಯಗಳಲ್ಲಿ ಉತ್ತರಿಸಿರಿ. ಮೊದಲನೆಯ ಪ್ರಶ್ನೆ, ಗೆಳೆತನ ಇಹಲೋಕಕ್ಕಿರುವ ಅಮೃತ ಹೇಗೆ ತಿಳಿಸಿ? ಉತ್ತರ, ಗೆಳೆತನ ಸುವಿಶಾಲ ಆಲದಡಿ ಪಸರಿಸಿಹ ತಂಪಾದ ನೆರಳಿನಂತೆ. ಆ ನೆರಳಿನಲ್ಲಿ ಜೀವನದ ಅನಂತ ದುರ್ಭರ ಬವಣೆ ನೋವುಗಳ ಕಾವುಗಳನ್ನು ನುಂಗಿಯೂ ನಾವು ಜೀವಂತವಾಗಿರಬೇಕಾದರೆ ಗೆಳೆತನವೆಂಬ ಇಹಲೋಕಕ್ಕಿರುವ ಅಮೃತಪಾನ ಮಾಡಿದರೆ ಮಾತ್ರ ಸಾಧ್ಯ. ಆದ್ದರಿಂದ ಗೆಳೆತನ ಇಹಲೋಕಕ್ಕಿರುವ ಅಮೃತ ಎಂದು ಹೇಳಲಾಗಿದೆ. ಮುಂದಿನ ಪ್ರಶ್ನೆ, ಗೆಳೆಯರ ಮನಸ್ಸಿನ ಭಾವನೆ ಹೇಗಿರುತ್ತದೆ ವಿವರಿಸಿ. ಉತ್ತರ, ವಂಚನೆ, ಚಂಚಲತೆ, ಮೇಲು ಕೀಳೆಂಬ ಭಾವನೆ, ಅಹಮಿಕೆಯ ನೆಪ, ದ್ವೇಷಗುಣ, ಸಣ್ಣತನ, ಸಂಕೋಚ ಇದು ಯಾವುದಕ್ಕೂ ಗೆಳೆಯರ ಮನಸ್ಸಿನಲ್ಲಿ ಜಾಗವೇ ಇಲ್ಲ. ಮನಸ್ಸು ಬಾನಗಲ ಮತ್ತು ಎದೆ ತಿಳಿಗೊಳದಂತೆ ಭಾವನೆ ಶುದ್ಧ ಸ್ಫಟಿಕ ಹಾಗೂ ಬೆಳದಿಂಗಳಿನಂತಿರುತ್ತದೆ. ಮೂರನೇ ಪ್ರಶ್ನೆ, ಗೆಳೆಯರು ಹೇಗೆ ಬಾಳುತ್ತಾರೆ? ಉತ್ತರ, ಗೆಳೆಯರು ಪರಸ್ಪರ ಹೆಗಲು ಕೊಟ್ಟು ಪ್ರೀತಿ ಸಂಪಾದಿಸಿರುತ್ತಾರೆ. ಆಗುಹೋಗುಗಳಿಗೆ ಬಾಗದಂತೆ ಸುಖಕ್ಕೆ ಸಂತಸಪಟ್ಟು ದುಃಖದಲ್ಲಿ ಸಹಭಾಗಿಯಾಗಲು ಜೀವನ ರಸಪಾಕವಾಗುವುದು. ಅವರು ಸರಸ ವಿರಸವನ್ನೆಲ್ಲ ಒಪ್ಪಿಕೊಂಡು ಗಂಧದಂತೆ ಜೀವ ತೇಯ್ದು ಸಾಮರಸ್ಯದಿಂದ ಬಾಳುವರು. ಮುಂದಿನ ಭಾಗ, ಕೊಟ್ಟಿರುವ ಪ್ರಶ್ನೆಗೆ ಎಂಟು ಹತ್ತು ವಾಕ್ಯಗಳಲ್ಲಿ ಉತ್ತರಿಸಿರಿ. ಮೊದಲನೇ ಪ್ರಶ್ನೆ, ಗೆಳೆತನದ ಮಹತ್ವವನ್ನು ಕವಿ ಅವರು ಹೇಗೆ ತಿಳಿಸಿದ್ದಾರೆ? ಉತ್ತರ, ಗೆಳೆತನಕ್ಕೆ ಪೌರಾಣಿಕ, ಐತಿಹಾಸಿಕ ಹಾಗೂ ಸಮಕಾಲೀನ ಬದುಕಿನಲ್ಲಿ ಮಿಗಿಲಾದ ಸ್ಥಾನವಿರುವುದನ್ನು ಕಣವಿಯವರು ತಿಳಿಸಿಕೊಟ್ಟಿದ್ದಾರೆ. ಗೆಳೆತನವು ಸುವಿಶಾಲ ಆಲದಡಿ ಪಸರಿಸಿಹ ತಂಪಾದ ನೆರಳಿನಂತೆ.
ಜೀವನದ ಅನಂತ ದುರ್ಭರ ಬವಣೆ ನೋವುಗಳ ಕಾವುಗಳನ್ನು ನುಂಗಿಯೂ ಜೀವಂತವಾಗಿರಬೇಕಾದರೆ ಗೆಳೆತನವೆಂಬ ಇಹಲೋಕಕ್ಕಿರುವ ಅಮೃತಪಾನ ಮಾಡಿದರೆ ಮಾತ್ರ ಸಾಧ್ಯ. ವಂಚನೆ, ಚಂಚಲತೆ, ಮೇಲು ಕೀಳೆಂಬ ಭಾವನೆ, ಅಹಮಿಕೆಯ ನೆಪ, ದ್ವೇಷಗುಣ, ಸಣ್ಣತನ, ಸಂಕೋಚ ಈ ಯಾವುದಕ್ಕೂ ಗೆಳೆಯರ ಮನಸ್ಸಿನಲ್ಲಿ ಜಾಗವಿಲ್ಲ. ಅವರ ಮನಸ್ಸು ಬಾನಗಲ ಮತ್ತು ಎದೆ ಬೆಳದಿಂಗಳಿನಂತಿರುತ್ತದೆ. ಉಪ್ಪಿಗಿಂತ ರುಚಿಯಿಲ್ಲ, ತಾಯಿಗಿಂತ ಬಂಧುವಿಲ್ಲ ಎಂಬ ಗಾದೆ ಮಾತಿದೆ. ಗೆಳೆತನದ ಶುಚಿರುಚಿಯು ಇದಕ್ಕೂ ಮಿಗಿಲಾದುದು. ಇದರ ಪಕ್ವತೆ ಅನುಭವಿಸಿದವರಿಗೆ ಗೊತ್ತು. ಹೇಗೋ ಹೇಗೋ ಒಂದಾಗಿ ಬಂದಿರುವ ಪ್ರೀತಿ ಯಾವುದೇ ಆಗುಹೋಗುಗಳಿಗೆ ಬಾಗುವುದಿಲ್ಲ. ಸುಖ ದುಃಖದಲ್ಲಿ ಭಾಗಿಯಾಗಿರುವ ಈ ಗೆಳೆತನದ ಜೀವನ ರಸಪಾಕದಂತೆ ಸವಿಯಾಗಿದ್ದು, ಗೆಳೆಯರು ಸರಸ ವಿರಸವನ್ನೆಲ್ಲ ಒಪ್ಪಿಕೊಂಡು ಗಂಧದಂತೆ ಜೀವ ತೇಯ್ದು ಸಾಮರಸ್ಯದಿಂದ ಬಾಳುವರು. ಮುಂದಿನ ಭಾಗ ಸಂದರ್ಭ ಸಹಿತ ಸ್ವಾರಸ್ಯವನ್ನು ವಿವರಿಸಿ. ಮೊದಲನೆಯ ಸಾಲು, ಅದನುಳಿದರೇನಿಹುದು ಜೀವನ್ಮೃತ. ಆಯ್ಕೆ. ಈ ಸಾಲನ್ನು ಚೆನ್ನವೀರ ಕಣವಿ ಅವರ ಆಕಾಶಬುಟ್ಟಿ ಕವನ ಸಂಕಲನದಿಂದ ಆಯ್ದ ಗೆಳೆತನ ಎಂಬ ಪದ್ಯದಿಂದ ಆರಿಸಿಕೊಳ್ಳಲಾಗಿದೆ. ಸಂದರ್ಭ: ಗೆಳೆತನ ಇಹಲೋಕಕ್ಕಿರುವ ಅಮೃತ, ಅದಿಲ್ಲದಿದ್ದರೆ ನಾವೆಲ್ಲ ಇದ್ದು ಸತ್ತ ಹಾಗೆ ಎಂದು ಹೇಳುವ ಸಂದರ್ಭದಲ್ಲಿ ಈ ಮೇಲಿನ ಸಾಲು ಬಂದಿದೆ. ಸ್ವಾರಸ್ಯ: ಗೆಳೆತನವನ್ನು ಕವಿ ಅಮೃತಕ್ಕೆ ಹೋಲಿಸಿದ್ದು, ಗೆಳೆತನ ಮಾಡಿದ ಗೆಳೆಯರು ಚಿರಂಜೀವಿಗಳಂತೆ ಬದುಕುತ್ತಾರೆ ಎಂದು ಗೆಳೆತನದ ಮಹತ್ವವನ್ನು ಕವಿ ಸ್ವಾರಸ್ಯಪೂರ್ಣವಾಗಿ ವರ್ಣಿಸಿದ್ದಾರೆ. ಎರಡನೆಯ ಸಾಲು, ಭಾವ ಶುದ್ಧ ಸ್ಫಟಿಕ ಬೆಳದಿಂಗಳು. ಆಯ್ಕೆ. ಈ ಸಾಲನ್ನು ಚೆನ್ನವೀರ ಕಣವಿ ಅವರ ಆಕಾಶಬುಟ್ಟಿ ಕವನ ಸಂಕಲನದಿಂದ ಆಯ್ದ ಗೆಳೆತನ ಎಂಬ ಪದ್ಯಪಾಠದಿಂದ ಆರಿಸಿಕೊಳ್ಳಲಾಗಿದೆ. ಸಂದರ್ಭ: ಗೆಳೆತನದಲ್ಲಿ ಯಾವುದೇ ದುರ್ಗುಣಗಳಿಲ್ಲ. ಗೆಳೆಯರ ಮನವು ಬಾನಗಲ ಹಾಗೂ ಎದೆ ತಿಳಿಗೊಳದಂತೆ ಎಂದು ಹೇಳುವ ಸಂದರ್ಭದಲ್ಲಿ ಕವಿ ಮೇಲಿನಂತೆ ಹೇಳಿದ್ದಾರೆ. ಸ್ವಾರಸ್ಯ: ಗೆಳೆತನದಲ್ಲಿ ಮನಸ್ಸು ಹೃದಯವು ತಿಳಿಕೊಳದಂತೆ, ಭಾವವು ಸ್ಫಟಿಕದಂತೆ ಇರುತ್ತದೆ ಎಂದು ಹೇಳಿರುವ ಮಾತು ಸ್ವಾರಸ್ಯಕರವಾಗಿದೆ. ಮುಂದಿನ ಸಾಲು, ಕಂಡ ಕಂಡವರೇನು ಬಲ್ಲರಿದನು.
ಆಯ್ಕೆ: ಈ ಸಾಲನ್ನು ಚೆನ್ನವೀರ ಕಣವಿ ಅವರ ಆಕಾಶಬುಟ್ಟಿ ಕವನ ಸಂಕಲನದಿಂದ ಆಯ್ದ ಗೆಳೆತನ ಎಂಬ ಪದ್ಯಪಾಠದಿಂದ ಆರಿಸಲಾಗಿದೆ. ಸಂದರ್ಭ: ಉಪ್ಪಿಗಿಂತಲೂ ರುಚಿಯಿಲ್ಲ, ತಾಯಿಗಿಂತ ಬಂಧುವಿಲ್ಲ ಎಂಬ ಗಾದೆ ಮಾತಿದೆ. ಗೆಳೆತನದ ಶುಚಿ ರುಚಿಯು ಉಪ್ಪು ಮತ್ತು ತಾಯಿಗಿಂತ ಮಿಗಿಲಾಗಿಹುದು ಎಂದು ಗೆಳೆತನದ ಪಕ್ವತೆಯನ್ನು ವರ್ಣಿಸುವ ಸಂದರ್ಭದಲ್ಲಿ ಈ ಮೇಲಿನ ಸಾಲು ಬಂದಿದೆ. ಸ್ವಾರಸ್ಯ: ಗೆಳೆತನದ ಶುಚಿ ರುಚಿ ತಿಳಿಯಬೇಕಾದರೆ ಗೆಳೆತನ ಮಾಡಿ ಅದರ ಅನುಭವವನ್ನು ಪಡೆದುಕೊಳ್ಳಬೇಕು. ಆಗ ಮಾತ್ರ ಗೆಳೆತನದ ನಿಜವಾದ ಅನುಭವವಾಗುತ್ತದೆ ಎಂಬ ಮಾತು ಬಹು ಸ್ವಾರಸ್ಯಪೂರ್ಣವಾಗಿ ಮೂಡಿಬಂದಿದೆ. ಮುಂದಿನ ಸಾಲು, ಬಾಳುವರು ಗಂಧದೊಳು ಜೀವ ತೇಯ್ದು. ಆಯ್ಕೆ: ಈ ಸಾಲನ್ನು ಚೆನ್ನವೀರ ಕಣವಿ ಅವರ ಆಕಾಶಬುಟ್ಟಿ ಕವನ ಸಂಕಲನದಿಂದ ಆಯ್ದ ಗೆಳೆತನ ಎಂಬ ಪದ್ಯಪಾಠದಿಂದ ಆರಿಸಿಕೊಳ್ಳಲಾಗಿದೆ. ಸಂದರ್ಭ: ಗೆಳೆಯರು ಪರಸ್ಪರ ಸುಖ ದುಃಖಗಳಲ್ಲಿ ಭಾಗಿಯಾಗಿ ಸರಸ ವಿರಸಗಳನ್ನೆಲ್ಲ ಒಪ್ಪಿಕೊಂಡು ಸಹಬಾಳ್ವೆ ಮಾಡುವರು ಎಂದು ಅವರ ಜೀವನ ಶೈಲಿಯನ್ನು ವರ್ಣಿಸುವ ಸಂದರ್ಭದಲ್ಲಿ ಈ ಮೇಲಿನ ಸಾಲು ಬಂದಿದೆ. ಸ್ವಾರಸ್ಯ: ಗಂಧವು ತೀಡಿದಷ್ಟು ಸುವಾಸನೆ ಬೀರುತ್ತದೆ. ಹಾಗೆಯೇ ಸ್ನೇಹವು ಅರ್ಥ ಮಾಡಿಕೊಂಡಷ್ಟು ಅದರ ಸುವಾಸನೆ ಎಲ್ಲೆಡೆ ಪಸರಿಸುತ್ತದೆ ಎಂದು ಹೇಳಿರುವುದು ಸ್ವಾರಸ್ಯಕರವಾಗಿದೆ. ಮುಂದಿನ ಭಾಗ, ಗುಂಪಿಗೆ ಸೇರದ ಪದವನ್ನು ಗುರುತಿಸಿ. ಮೊದಲನೆಯ ಗುಂಪು ಹೆಗಲುಗೊಟ್ಟು, ಸಂತಸಬಟ್ಟು, ಉಂಡವನು, ತಿಳಿಗೊಳ. ಗುಂಪಿಗೆ ಸೇರದ ಪದ ಉಂಡವನು. ಲೋಕ, ಅಮೃತ, ಎದೆ, ಸಾಹಸ. ಗುಂಪಿಗೆ ಸೇರದ ಪದ ಎದೆ. ಭಾವಜೀವಿ, ಕಾವ್ಯಾಕ್ಷಿ, ದೀಪದಾರಿ, ಜೀವಧ್ವನಿ. ಗುಂಪಿಗೆ ಸೇರದ ಪದ ಜೀವಧ್ವನಿ. ಬಾನು, ಆಕಾಶ, ಭಾನು, ಗಗನ. ಗುಂಪಿಗೆ ಸೇರದ ಪದ ಭಾನು. ಧನ್ಯವಾದಗಳು. ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹೆಚ್ಚಿನ ವಿಡಿಯೋಗಳಿಗಾಗಿ ಚಾನಲನ್ನು ಉಚಿತವಾಗಿ ಸಬ್ಸ್ಕ್ರೈಬ್ ಮಾಡಿ.